ಸಾಧ್ಯವಾದಷ್ಟು ಅವ್ರ ಮನೆಯವ್ರು ಬೇಗ ಸಿಕ್ಕಿದ್ರೆ ಒಳ್ಳೇದು. ತುಂಬಾ ಕ್ರಿಟಿಕಲ್ ಕಂಡೀಷನ್ ಇದೆ, ಯಾವಾಗ ಏನು ಅಂತ ಹೇಳಕ್ ಆಗದೆ ಇರುವಂತ ಪರಿಸ್ಥಿತಿ ಇದೆ. ನಿಮ್ಮ ನಿಮ್ಮ ವೈಫ್ ಹೆಸರೇನಣ್ಣ?
ಪವಿತ್ರ.
ಪವಿತ್ರ ಅಂತನಾ? ನಿಮ್ಮ ಮಗಳ ಹೆಸರು?
ಸನ್ ಸ ಸನ್ ಸ
ಹ ಹ ಚರದ್ ಚರದ್. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನೀವೀಗೇನ್ ನೋಡ್ತಾ ಇದ್ದೀರಾ, ಆ, ಇದು ಬಂದ್ಬಿಟ್ಟು ಪೀಣ್ಯ ಸೆಕೆಂಡ್ ಸ್ಟೇಜ್ ಇಂದ ಕರ್ಕೊಂಡ್ ಬರ್ತಾ ಇದಾರಂತೆ. ಯಾರು ಏನು ಅಂತ ಗೊತ್ತಿಲ್ಲ. ಆ, ಇಲ್ಲಿ ನೋಡಿದ್ರೆ ಸಮೃದ್ಧಿ ಸೇವಾ ಟ್ರಸ್ಟ್ ಅಂತ ಇದೆ. ಸೊ ನೋಡೋಣ, ಎಲ್ಲಿಂದ ಬರ್ತಾ ಇರೋದು ಇವರು? ಬನ್ನಿ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್. ನಮಸ್ಕಾರ, ಚೆನ್ನಾಗಿದ್ದೀರಾ? ನಮಸ್ಕಾರ.
ಹಾಂ,
ಎಲ್ಲಿಂದ ಬರ್ತಾ ಇರೋದು?
Peenya second stage ಅಣ್ಣ, Chetan circle.
Peenya second stage, Chetan circle. ನಮಸ್ಕಾರ ಸರ್. ಯಾರು ಸರ್ ಇವರು?
ಅಣ್ಣ, ಈತ ಬಂದು ಚೇತನ್ ಸರ್ಕಲಲ್ಲಿ ಅನ್ಕಾನ್ಷಿಯಸ್ ಆಗಿ ಬಿದ್ದೋಗ್ಬಿಟ್ಟಿದ್ದ.
ಹಾ, ಇಳಿಸು. ಅನ್ಕಾನ್ಸಿಯಸ್ ಆಗಿ ಬಿದ್ದೋದ್ರ?
ಹ್ಞೂ, ಆಸ್ಪತ್ರೆಗೇನಿಲ್ಲ, ಈತ ಬಂದು ಒಂದು ಮೂರ್ನಾಲ್ಕು ದಿನದಿಂದ ಅಲ್ಲೇ ಊಟ ನೀರು ಇಲ್ದಿದ್ದಂಗೆ ಬಿದ್ದಿರೋದು ನೋಡ್ಬಿಟ್ಟು ಅಲ್ಲಿರೋ ಜನಗಳೆಲ್ಲ ಫೋನ್ ಹಾಕಿದ್ರು.
ಆಸ್ಪತ್ರೆಗೆ ಕರ್ಕೊಂಡೋಗಿದ್ರ ಇಲ್ವಾ? ಹಾ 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 ಹಾ
ಫೋನ್ ಹಾಕಿದ್ಮೇಲೆ ಅಲ್ಲಿರೋ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿಬಿಟ್ಟು ಅಲ್ಲಿರೋ ಸ್ಟೇಷನ್ಗೆ ಅವ್ರನ್ನ ಇನ್ಫಾರ್ಮ್ ಮಾಡಿ ಕರ್ ಲೆಟ್ರೆಲ್ಲ ಮಾಡಿಸಿ ವಾರಸ್ದಾರ್ ಯಾರು ಇಲ್ವಂತೆ.
ಹಾ ಲೆಟರ್ ಎಲ್ಲ ಮಾಡಿಸ್ಕೊಂಡಿದ್ದೀರಾ? ವಾರಸ್ದಾರ್ ಯಾರಾದ್ರೂ ಇದ್ದಾರಾ ಇವ್ರಿಗೆ? ಹಾ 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 ಸೊ ತುಂಬಾ ಅನ್ಕಾನ್ಸಿಯಸ್ ಆಗಿದ್ದಾರೆ, ಓಡಾಡೋದಿಲ್ಲ, ಕಾಲು ಕಾಲೆಲ್ಲ ಕೊಳ್ತೋಗಿರೋ ತರ ಇದೆ.
ಹ್ಞೂ ಹ್ಞೂ ಓಡಾಡೋದಿಲ್ಲ, ಮಾತಾಡ್ತಾನೆ. ತೂತ್ ಬಿದ್ದಿರೋ ಥರ ಇದೆ ಅಣ್ಣ, ಕೊಳ್ತೋಗಿದೆ ಹೆಂಗೋ ಗೊತ್ತಿಲ್ಲ.
ಹಾ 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 ಹಂಗೆ ತಗೊಳ್ಳಿ. ಹ್ಞೂ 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 ಇರಿ ಯಜಮಾನ್ರೇ, ಏನ್ ಹೆಸರು? ಇರಿ, ಇಲ್ಲೇ ಇಲ್ಲೇ ಇರ್ಲಿ, ಇಲ್ಲೇ ಇರ್ಲಿ, ಇಲ್ಲೇ ಇರ್ಲಿ.
ಧನಂಜಯ.
ಏನಣ್ಣ?
ಧನಂಜಯ ಅಣ್ಣ.
ಧನಂಜಯನಾ? ಯಾವ ಊರು ನಿಮ್ದು
ತುಮಕೂರು ತುಮಕೂರು ಅಣ್ಣ.
ಅಣ್ಣ? ತುಮಕೂರಾ? ಏನ್ ಹೆಸರು ಅಂದ್ರಿ?
ಧನಂಜಯ.
ಧನಂಜಯನಾ? ಮಕ್ಳಿದಾರ ತಮ್ಗೆ?
ಹ್ಞೂ ಅಣ್ಣ.
ಎಷ್ಟ್ ಜನ ಮಕ್ಳು?
ಇಬ್ಬರು
ಇಬ್ರು. ಗಂಡ್ ಮಕ್ಳ ಹೆಣ್ಮಕ್ಳ?
ಹೆಣ್ಣು ಮಕ್ಕಳು, ಹೆಣ್ಣು ಹೆಣ್ಣು ಮಕ್ಕಳು.
ಗಂಡ್ ಮಕ್ಳು. ಹೆಣ್ಮಕ್ಳಾ?
ಹ್ಞೂ.
ಏನ್ ಮಾಡ್ತಾರಣ್ಣ ಹೆಣ್ಮಕ್ಳು?
ಒಬ್ಬರು
ಹಾ, ಬೆಂಗಳೂರಿಗೆ ಬಂದು ಎಷ್ಟ್ ದಿನ ಆಯ್ತು?
ಹಣ ಬಂದಲ್ಲಿ ಹೆಚ್ಚು ಕಮ್ಮಿ ಏಳು ದಿನ ಆಯಿತು.
ಏಳೆಂಟು ದಿನ ಆಯ್ತಾ?
ಹ್ಞೂ
ಚೂರ್ ಮೈಕ್ ಕೊಡಿ. ಎಷ್ಟ್ ದಿನ ಆಯ್ತು?
ಹ್ಞೂ ಅಣ್ಣ. ಏಳು ತಿಂಗಳಾಯ್ತಣ್ಣ.
ಏಳು ತಿಂಗಳಾಯ್ತಾ?
ಹ್ಞೂ
ಮಕ್ಳು ಎಲ್ಲಿದ್ದಾರೆ ಅಂತ ಗೊತ್ತಾ ನಿಮ್ಗೆ?
ಹ್ಞೂ ಅಣ್ಣ.
ಹೋಗಿದ್ರ ಮಕ್ಳು ಮನೆಗೆ? ಏನಂದ್ರು? ಹಾ, ಯಜಮಾನ್ರೆ, ಗೊತ್ತಾ ನಿಮ್ಮ ಮಕ್ಕಳಿಗೆ ನೀವು ಇಲ್ಲಿರೋದು ಬೆಂಗಳೂರಲ್ಲಿ?
ಹ್ಞೂ ಹ್ಞೂ ಅಣ್ಣ,
ಹಾ, ಹೆಂಡ್ತಿ
ಅವರು ಅಲ್ಲೇ ಇರೋದಣ್ಣ.
ಅಲ್ಲೇ ಇದ್ದಾರಾ? ಏನಕ್ಕೆ ಬಂದ್ರಿ ಬೆಂಗಳೂರಿಗೆ? ಚೂರು ಹಿಂದೆ ಮಲಗಿಸಿ ಪಂಜೆ ಹಿಡ್ಕೊ ಹಂಗೆ ಹಿಂದಕ್ಕೆ.
ಅಣ್ಣ ಇನ್ನೂ ಇಲ್ಲ ಅಣ್ಣ, ಟ್ರೈ ಮಾಡಿ ಟ್ರೈ ಟ್ರೈ ಮಾಡ್ತೀನಿ ತಡೆಯೋಣ.
ಊಟ ಮಾಡಿದೀರಾ? ಯಾಕೆ? ಹಾ, ಎದ್ದೇಳ್ತೀರಾ? ಫ್ರೈ ಮಾಡ್ತೀರಾ? ನೀರು ಕುಡಿತೀರಾ?
ಸ್ವಲ್ಪ ಹಂಗೆ ಹಿಂದಕ್ಕೆ ಹಿಂದಕ್ಕೆ
ಒಂದ್ ಲೋಟ ನೀರ್ ತಮ್ಮನಿ. ಇನ್ನೊಂಚೂರು ಹೇಳ್ಕೊಪ್ಪ ಹಂಗೆ, ಹೇಳ್ಕೊ ಹೇಳ್ಕೊ ಹೇಳ್ಕೊ, ಇನ್ನ ಇನ್ನ ಹೇಳ್ಕೊ, ಹ್ಮ್ ಇನ್ನ ಹೇಳ್ಕೊ, ಬಿಡ್ಬೇಕು, ಇದು ಕೈ ಬಿಡ್ಬೇಕು ನೀವು.
ಎತ್ಕೊಳ್ಳಿ.
ಇಲ್ಲಿ ಬೆಲ್ಟ್ ಎಲ್ಲ ಐತೆ.
ಹೇಳ್ಕಪ್ಪ. ಹಾ, ಏನ್ ಬೆಲ್ಟು
ಇಲ್ಲ, ಎಲ್ಲ ತೆಗ್ದವ್ರೆ.
ನಾನು ಹಿಡ್ಕೊಳ್ಳಿ ಒಂಚೂರು ಹಂಗೆ ಹೇಳ್ಕೊಳ್ಳಿ ಇದನ್ನ. ಹಾ, ಇನ್ನೂ ಎಳಿಬೇಕು.
ಸಾಕು ಬಿಡಿ ಬಿಡಿ ಸರ್, ಮನ್ಕೊಳ್ಳಿ.
ಆ, ಮನೆಯಿಂದ ಯಾಕೆ ಆಚೆ ಬಂದ್ರಿ?
ಅವನೇ ಜಗಳಾಡ್ಕೊಬಿಟ್ಟು ಹೊಡೆದು ಹೋಗ್ಬಿಟ್ರು.
ಏನಣ್ಣ, ಮನೆಯಿಂದ ಯಾಕೆ ಆಚೆ ಬಂದ್ರಿ?
ನಾನೇ ಬರಲಿಲ್ಲ ಅಣ್ಣ, ನಮ್ಮ ಮಿಸ್ಸಸ್ಸಿಂದಲೇ.
ಮತ್ತೆ ನಿಮ್ ಮಿಸ್ಸಸ್ಸಿಂದ ಆಚೆ ಬಂದ್ರಾ? ನೀರ್ ಕುಡಿತೀರಾ? ತೊಳಿ ಅಲ್ಲಿ ನೋಡಪ್ಪ. ಆ ಸ್ನೇಹಿತರೆ, ಇವ್ರ ಹೆಸರು ಬಂದ್ಬಿಟ್ಟು ಧನಂಜಯ ಅಂತೆ. ಇವ್ರು ಹೇಳ್ತಿದ್ದಾರೆ ತುಮಕೂರು ಅಂತ. ಹೆಂಡತಿ ಮತ್ತೆ ಇಬ್ರು ಹೆಣ್ಮಕ್ಳಿದ್ದಾರೆ ಅಂತ ಹೇಳ್ತಿದ್ದಾರೆ. ಇವರು ಯಾವ ಕಾರಣಕ್ಕೆ ಮನೆ ಬಿಟ್ಟು ಬಂದಿದಾರೋ ಗೊತ್ತಿಲ್ಲ. ಪೀಣ್ಯ ಹತ್ರ ಇವರು ಕಂಪ್ಲೀಟ್ ಅಸಹಾಯಕ ಪರಿಸ್ಥಿತಿಯಲ್ಲಿ ಕುಂತ್ಕೊಳ್ಳೋದಕ್ಕೂ ಆಗೋದಿಲ್ಲ. ನೀವು ನೋಡ್ತಾ ಇದ್ದೀರಾ. ಸೊ ಯಾವ ಕಂಡೀಷನ್ ಅಲ್ಲಿ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಹೇಳಕ್ಕಾಗಲ್ಲ, ಹೋಗೋ ಬರೋ ಜೀವ ಆಗಿದೆ ಅವ್ರದ್ದು. ಸೊ ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡ್ಕೊಳ್ತಾ ಇರೋದು ಏನಂದ್ರೆ, ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಅವ್ರ ಮಕ್ಕಳು ಏನಾದ್ರೂ ಈ ವಿಡಿಯೋನ ನೋಡಿದ್ರೆ ಕನಿಷ್ಠ ಪಕ್ಷ ಕೊನೆಗಾಲದಲ್ಲಾದ್ರೂ ಅವ್ರಿಗೆ ನೋಡೋದಕ್ಕೆ ಅಥವಾ ಅವ್ರನ್ನ ಕರ್ಕೊಂಡೋದಕ್ಕೂ ಕರ್ಕೊಂಡು ಹೋಗೋದಕ್ಕೆ ಒಂದು ಅವಕಾಶ ಸಿಗ್ಲಿ ಅಂತ ಹೇಳ್ತಾ ಇದ್ದೀನಿ. ತುಂಬಾನೇ ಕಂಪ್ಲೀಟ್ ಕ್ರಿಟಿಕಲ್ ಕಂಡೀಷನ್ ಇದೆ. ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂದ್ರೆ ಎಂತೆಂಥ ವಿಡಿಯೋಗಳನ್ನ ಯಾವ್ಯಾವ್ದೋ ಲೆಕ್ಕಾಚಾರದಲ್ಲಿ ನೀವು ಶೇರ್ ಮಾಡ್ತೀರಾ, ಅದೆಲ್ಲ ಬೇಕಾಗಿರೋದು. ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ ಯಾರೋ ಗೊತ್ತು ಗುರಿ ಇಲ್ದೇ ಇರೋಂಥ ವ್ಯಕ್ತಿಗಳನ್ನ ಇಂಥ ಕಷ್ಟದಲ್ಲಿದ್ದಾಗ ಕರ್ಕೊಂಡ್ ಬಂದು ಆಶ್ರಮಗಳಿಗೆ ಸೇರಿಸಿದಂತ ಮೊದಲನೇದಾಗಿ ನಮ್ಮ ಹರೀಶ್ ಅವ್ರಿಗೆ, ಆಮೇಲೆ ಆಂಬುಲೆನ್ಸ್ ಅಣ್ಣ ನಂಜುಂಡ ಅಣ್ಣ ಅವ್ರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ.
ನಂಜು.
ಇಂಥ ಕಂಡೀಷನ್ ಇರುವಾಗ ನಾವ್ ಯಾಕೆ ವಿಡಿಯೋಗಳನ್ನ ಮಾಡ್ತೀವಿ ಅಂದ್ರೆ, ಕನಿಷ್ಠ ಪಕ್ಷ ಅವರ ಮನೆಗಳಿಗೆ ರೀಚ್ ಆಗ್ಲಿ, ಅವರ ಮಕ್ಕಳಿಗೆ ತಿಳಿಲಿ. ಅಕಸ್ಮಾತ್ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅನಾಥ ಶವ ಆಗಬಾರ್ದು. ಕೊನೆ ಪಕ್ಷ ಮನೆ ಮಕ್ಕಳ ಕೈಗಾದ್ರೂ ಅವ್ರು ಸಿಗಬೇಕು, ಕೊನೆ ಪಕ್ಷ ಅವ್ರ ಮಕ್ಕಳಾದ್ರೂ ಅವ್ರ ಬಾಯಿಗೆ ನೀರು ಬಿಡ್ಬೇಕು ಅನ್ನೋ ಕಾರಣಕ್ಕೆ ಅಷ್ಟೇ ವಿಡಿಯೋ ಮಾಡೋದು. ಇಂಥ ಕ್ರಿಟಿಕಲ್ ಕಂಡೀಷನ್ ವಿಡಿಯೋಗಳನ್ನ ನೀವು ಶೇರ್ ಮಾಡಿಲ್ಲ ಅಂದ್ರೆ ನಿಜವಾಗ್ಲೂ ಮನುಷ್ಯತ್ವನೇ ಇಲ್ಲ ಅನ್ನೋ ಅನ್ನೋದು ನನ್ನ ಲೆಕ್ಕಾಚಾರ. ನೀವೇ ನೋಡಿ ಎಷ್ಟು ಕ್ರಿಟಿಕಲ್ ಕಂಡೀಷನ್ ಇದೆ. ಆಮೇಲೆ ಯಾವ ಕಾರಣಕ್ಕೆ ಮನೆಯಿಂದ ಆಚೆ ಬಂದಿದಾರೋ ಗೊತ್ತಿಲ್ಲ. ಎಲ್ಲಿ ಸಿಕ್ಕಿದ್ರು ಸರ್ ಇವರು?
ಇವರು ಚೇತನ್ ಸರ್ಕಲ್ ಅಲ್ಲಿ, ಅಂದ್ರಳ್ಳಿ ಮೇನ್ ರೋಡಲ್ಲಿ ಚೇತನ್ ಸರ್ಕಲ್ ಅಂತ ಅಲ್ಲಿ ಸುಮಾರು ಒಂದು ಒಂದು ವಾರದಿಂದ ಅಲ್ಲಿ ಫುಟ್ಪಾತ್ ಅಲ್ಲಿ ಬಿದ್ದಿದ್ರಂತೆ.
ಹಾ ಹಾ
ಊಟ ತಿಂಡಿ ಏನೂ ಇಲ್ಲ.
ಹಾ ಹಾ ಹಾ
ಅಲ್ಲಿರೋ ಸ್ಥಳೀಕರೆಲ್ಲ ಬಂದು ಯಾರು ಕೊಡೋರು, ತಿನ್ಸೋರು, ಕೊಟ್ಟೋಗೋರು, ಆ ಥರ ಎಲ್ಲ ಮಾಡೋರು.
ಹಾ ಹಾ
ಆ ಬಂದು ಆಮೇಲೆ ಅಲ್ಲಿರೋರು ನೋಡೋಕ್ಕಾಗ್ದಿರ ನನಗೆ ಅಲ್ಲೇ ನಮ್ಮದು ಮನೆ ಪಕ್ಕದಲ್ಲೇ ಇರೋದು, ಅಲ್ಲಿರೋರೆಲ್ಲ ಒಂದು ನಾಲ್ಕೈದು ಜನ ಬಂದು ಫೋನ್ ನನಗೆ ಫೋನ್ ಹಾಕಿ ಈ ಥರ ಹಿಂಗಿದೆ ಅಂತ ಹೇಳಿದಾಗ ನಾನು ಆಶ್ರಮಕ್ಕೆ ಕರ್ಕೊಂಬರೋಂಥದ್ದು ಮತ್ತು
ಹ್ಮ್ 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 ಕರ್ಕೊಂಡು ಬಂದಿದ್ದೀರಾ, ಬಹಳ ಖುಷಿ ಆಗತ್ತೆ. ಹರೀಶ್ ಅವ್ರೇನ್ ಬೇರೆ ಅಲ್ಲ, ನನ್ನ ಆತ್ಮೀಯ ಸ್ನೇಹಿತರು. ಇವತ್ತಿಂದಲ್ಲ, ತುಂಬಾ ವರ್ಷಗಳಿಂದ ನಾವು ಈ ಆಶ್ರಮ ಮಾಡ್ತಾ ಇದೀವಿ ಅಂದ್ರೆ ಅವ್ರ ಪಾತ್ರನೂ ಕೂಡ ತುಂಬಾ ಇದೆ ನಮ್ಮ ಜೊತೆಯಲ್ಲಿ. ಸೊ ಮೊದಲನೇದಾಗಿ ನಿಮ್ಗೆ ಧನ್ಯವಾದಗಳು ಹರೀಶ್ ಅವರೇ, ಒಳ್ಳೆ ಕೆಲಸ ಮಾಡಿದೀರಾ. ನಿಜವಾಗ್ಲೂ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ, ಸಮಾಜಕ್ಕೆ ಏನ್ ಸಂದೇಶ ಕೊಡ್ತೀರಾ?
ಅಣ್ಣ, ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಇಲ್ಲಿ ಒಬ್ಬ ಒಂದು ನೀವು ಕೆಲಸ ಮಾಡೋದ್ರಲ್ಲಿ ನಂದೊಂದು ಪಾತ್ರ ಇರ್ತದೆ ಅಷ್ಟೇ.
ಹ್ಮ್
ಆ ಕೆಲಸ ನೋಡಿಕೊಂಡು ರೋಡಲ್ಲಿ ಬಿದ್ದಿರೋರ್ನ ಅಟ್ಲೀಸ್ಟ್ ಅಲ್ಲಿ ಯಾರನೋ ಬಿದ್ದಿದ್ದಾಗ ಅಥವಾ ಯಾರೋ ಅನ್ನ ಇಲ್ದಿದ್ದಾಗ ಕೊಡೋಂಥ ಕೆಲಸ ನಾನು ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದು ನೀವು ಕೊಟ್ಟು ತೋರಿಸಿರೋ ದಾರಿನೇ ಅದು.
<laughs> thank you.
ಅಷ್ಟು ಮಾತ್ರ ನಾನು ಹೇಳಕ್ಕೆ ಬಲ್ಲೆ ಅಣ್ಣ ನಾನು.
ಹ್ಮ್ ಈಗಿಂತ ಕಂಡೀಷನ್ ಕರ್ಕೊಂಡ್ ಬಂದಿದ್ದೀರಾ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ಆದ್ರೆ ಇದನ್ನ ಕಂಪ್ಲೀಟ್ ಆಗಿ ನೋಡೋಂಥ ಜನತೆ, ನೋಡೋಂಥ ನಮ್ಮ ಎಲ್ಲ ಹೃದಯ ಸ್ನೇಹಿತರು ಶೇರ್ ಮಾಡ್ಬೇಕಷ್ಟೇ. ಅಟ್ಲೀಸ್ಟ್ ಯಾಕೆ ಶೇರ್ ಮಾಡಬೇಕು ಅಂದ್ರೆ ಅವ್ರ ಮನೆಗೆ ತಲುಪ್ಲಿ ಅನ್ನೋ ಉದ್ದೇಶಕ್ಕೆ ಶೇರ್ ಮಾಡಬೇಕು. ತುಂಬಾ ಕ್ರಿಟಿಕಲ್ ಕಂಡೀಷನ್ ಇದೆ ಸ್ನೇಹಿತರೆ. ಈ ವಿಡಿಯೋನ ಮಾಡಿ ಕಮೆಂಟ್ಸು, ಲೈಕ್ಸು, ಸಬ್ಸ್ಕ್ರೈಬ್ಸು ಅದ್ರ ಅವಶ್ಯಕತೆ ನಮ್ಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೆ ಮುಖ್ಯವಾಗಿ ಇವ್ರ ಮನೆಗೆ ತಲುಪಬೇಕು, ಆ ಉದ್ದೇಶ ಬಿಟ್ರೆ ಬೇರೇನೂ ಇಲ್ಲ. ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಅವ್ರ ಮನೆಗೆ ಆದಷ್ಟು ಬೇಗ ತಲುಪಲಿ. ನಿಮ್ಮ ಯಜಮಾ, ನಿಮ್ಮ ವೈಫ್ ಹೆಸರೇನಣ್ಣ?
ಪವಿತ್ರ.
ಪವಿತ್ರ ಅಂತನಾ? ನಿಮ್ಮ ಮಗಳ ಹೆಸರು?
ಸನ್ ಸ
ಹ
ಈ ಕಡೆ ಬರೋಣ. ಸಂತು.
ಸಂತುನಾ?
ಹ್ಞೂ.
ನಿಮ್ಮ ಇನ್ನೊಬ್ರ ಮಗಳ ಹೆಸರು?
ಅಮೃತ.
ಅಮೃತ ಅಂತನಾ? ಯಾವ ಊರಲ್ಲಿ ಇರ್ತಾರೆ ಇವರು?
ಹಾಸನದಮ್ಮ.
ಹಾಸನಲ್ಲಿ ಇದ್ದಾರೆ. ಇಬ್ರು ಹಾಸನದಲ್ಲೇ ಇರೋದಾ?
ಹ್ಞೂ ಹ್ಞೂ.
ನೀವೇನ್ ಕೆಲಸ ಮಾಡ್ತಿದ್ರಿ?
ಇಲ್ಲೇ ಬಾರಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಬಾರಲ್ಲಿ ಕೆಲಸ ಮಾಡ್ತಾ ಇದ್ರಿ. ಜಾಸ್ತಿ ಕುಡಿತಾ ಇದ್ರಾ?
ಇಲ್ಲಣ್ಣ.
ಮತ್ತೆ ಕುಡಿದೇ ಇದ್ರೆ ಹಿಂಗ ಆಗೋದಕ್ಕೆ ಹೇಗ್ ಸಾಧ್ಯ? ಹ ಮನೆಯವ್ರಿಗೆ ಗೊತ್ತಾ ನೀವು ಈ ತರ ಆಗಿರೋದು? ಗೊತ್ತಿಲ್ಲ. ಹ ಊರಿಗೆ ಕಳ್ಸಿದ್ರೆ ಹೋಗ್ತೀರಾ?
ಹ್ಞೂ
ಹ ಅಡ್ರೆಸ್ ಹೇಳ್ತೀರಾ?
ಆಯ್ತು ನಾನು.
ಎಲ್ಲಿ ಅದು ಅಡ್ರೆಸ್ಸು?
ಹ್ಞೂ, ಗೊತ್ತಿಲ್ಲ ಅಣ್ಣ.
ಅಡ್ರೆಸ್ ಮರ್ತೋಗೈತೆ. ಸ್ನೇಹಿತರೆ, ಊರಿಗೆ ಕಳ್ಸಿದ್ರೆ ಹೋಗ್ತೀನಿ ಅಂತಾರೆ, ಬಟ್ ಅಡ್ರೆಸ್ ಗೊತ್ತಿಲ್ಲ ಅಂತಾರೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರು ಕೂಡ ಬೇಜಾರು ಮಾಡ್ಕೊಳ್ದಂಗೆ ಇಂಥ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡಿ. ಸ್ನೇಹಿತರೆ, ಇವಾಗ ಇವ್ರಿಗೆ ನಮ್ಮ ಕೈಲಾದಷ್ಟು ಟ್ರೀಟ್ಮೆಂಟ್ ಕೊಡಿಸೋ ಪ್ರಯತ್ನ ಮಾಡೋಣ ಹರೀಶಣ್ಣ. ಸಾಧ್ಯವಾದಷ್ಟು ಅವ್ರ ಮನೆಯವ್ರು ಬೇಗ ಸಿಕ್ಕಿದ್ರೆ ಒಳ್ಳೇದು. ತುಂಬಾ ಕ್ರಿಟಿಕಲ್ ಕಂಡೀಷನ್ ಇದೆ, ಯಾವಾಗ ಏನು ಅಂತ ಹೇಳಕ್ ಆಗದೆ ಇರುವಂತ ಪರಿಸ್ಥಿತಿ ಇದೆ. ಕೊನೆಗಾಲದಲ್ಲೂ ಕೂಡ ಯಾರು ಇಲ್ದವ್ರಿಗೆ ನಾವಿದೀವಿ ಅನ್ನೋ ಒಂದು ಭರವಸೆ ಮೂಡಿಸ್ತೀವಿ. ಇಂಥ ನಿರ್ಗತಿಕರ, ನಿರಾಶ್ರಿತರ, ದೇವರ ಮಕ್ಕಳ ಕಾವಲುಗಾರನಾಗಿ ಶನೇಶ್ವರ ಸ್ವಾಮಿ ಅವರು ಇಲ್ಲಿ ನಿಂತಿದ್ದಾರೆ. ಅವ್ರು ಇರೋವರೆಗೂ ನಮಗೆ ಖಂಡಿತವಾಗ್ಲೂ ಧೈರ್ಯ ಇದೆ. ಎಂಥದೇ ಪರಿಸ್ಥಿತಿಯಲ್ಲಿರುವಂತ ವ್ಯಕ್ತಿಗಳನ್ನ ಕರ್ಕೊಂಡು ಬಂದ್ರು ಅದರಲ್ಲಿ ಒಂದು ಸತ್ಯ ಹೇಳ್ತೀನಿ, ಅನಾಥರಾಗಿದ್ರೆ ಮಾತ್ರ ಅಂತವ್ರಿಗೆ ಅವಕಾಶಗಳು ನಮ್ಮ ಆಶ್ರಮದಲ್ಲಿದೆ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ. ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಡಿ. ಆದಷ್ಟು ಬೇಗ ಧನಂಜಯ ಅಣ್ಣವರು ಅವ್ರ ಮನೆಗೆ ತಲುಪಲಿ. ಕರ್ಕೊಂಡು ಹೋಗೋಣ ಒಳಗಡೆ.
ಈ ಟೇಬಲ್ ಸರ್.